ನೋಡಿ ಸ್ನೇಹಿತರೆ, ಶ್ವಾನಗಳು ಎಷ್ಟೊಂದು ಸ್ವಾತಂತ್ರ್ಯದಿಂದ ಓಡಾಡ್ತಿವೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಗಾಣಗಾಪುರ ಕ್ಷೇತ್ರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಶ್ರೀ ದತ್ತಾತ್ರೇಯ ದೇವಸ್ಥಾನದ ದರ್ಶನವನ್ನು ಮಾಡಲು ನಾವಿವತ್ತು ಕಲಬುರಗಿಯಿಂದ ಸ್ನೇಹಿತರೆ ನಾವು ಬಸ್ಸನ್ನು ಹತ್ತಿ ಗಂಗಾಪುರಕ್ಕೆ ಹಲವಾರು ಬಸ್ಗಳ ವ್ಯವಸ್ಥೆ ಇದೆ. ಕಲಬುರಗಿಯಿಂದ ಆಗಿರ್ಬೋದು, ಅನೇಕ ರಾಜ್ಯಗಳಿಂದ ಕೂಡ ಬಸ್ಗಳ ವ್ಯವಸ್ಥೆ ಇದೆ. ಇದು ಚೌಡಾಪುರ ಸ್ನೇಹಿತರೆ, ಕಲಬುರಗಿಯಿಂದ ಸೀದಾ ಚೌಡಾಪುರ, ಚೌಡಾಪುರದಿಂದ ಗಣಗಾಪುರಕ್ಕೆ ಈ ಒಂದು ರೋಡ್ ಹೋಗುತ್ತೆ. ಇವಾಗ ಇದು ಕಾಣೋದು ಗಾಣಗಾಪುರ ಕ್ಷೇತ್ರದ ಒಂದು ದೃಶ್ಯ ನೀವು ನೋಡ್ತಿರೋದು. ಗಣಗಾಪುರದಲ್ಲಿ ಯಾತ್ರಿಕರಿಗೆ ಅನೇಕ ಸೌಲಭ್ಯಗಳನ್ನು ಒದಗಿಸುತ್ತದೆ. ಹಲವಾರು ಸೌಲಭ್ಯಗಳಿವೆ ಇಲ್ಲಿ. ಇರಲು ವ್ಯವಸ್ಥೆ, ಯಾತ್ರಿಕರ ನಿವಾಸ ಕೂಡ ಇದೆ. ಅನೇಕ ಲಾಡ್ಜ್ಗಳ ವ್ಯವಸ್ಥೆ ಕೂಡ ಗಣಗಾಪುರದಲ್ಲಿ ಇದೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ತುಂಬಾ ಡೆವಲಪ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು ಗಾಣಗಾಪುರ ಕ್ಷೇತ್ರ. ನಾವಿವತ್ತು ಶ್ರೀ ದತ್ತ ಮಹಾರಾಜರ ಒಂದು ದರ್ಶನವನ್ನು ಪಡೆಯಲು ಏನಪ್ಪ ಅಂತಂದ್ರೆ ಗಣಗಾಪುರಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನಮ್ಮ ಜೊತೆ ನೀವು ಕೂಡ ದತ್ತನ ಒಂದು ಆಶೀರ್ವಾದ ಪಡೆಯಿರಿ. ಬಸ್ ಸ್ಟ್ಯಾಂಡ್ ಸ್ನೇಹಿತರೆ, ಇದು ಗಣಗಾಪುರದ ಒಂದು ಬಸ್ ಸ್ಟ್ಯಾಂಡ್. ನಾವು ಇಲ್ಲಿಂದ ಸೀದಾ ನಡೆದುಕೊಂಡು ಶ್ರೀ ದತ್ತಾತ್ರೇಯ ಮಹಾರಾಜರ ದೇವಸ್ಥಾನಕ್ಕೆ ಹೊರಟಿದ್ದೆವು. ನೋಡಿ ಸ್ನೇಹಿತರೆ, ಎಲ್ಲಿ ಬೇಕಲ್ಲಿ ಏನಪ್ಪ ಅಂತಂದ್ರೆ ಹಿಂದಿ, ಇಂಗ್ಲೀಷ್ ಜೊತೆಗೆ ಕನ್ನಡವೂ ಕೂಡ ಇದೆ. ಯಾಕಪ್ಪ ಅಂತಂದರೆ ಬೇರೆ ರಾಜ್ಯಗಳಿಂದ ಬರ್ತಾರ ಯಾತ್ರಿಕರು ಅಂತೇಳಿ ಅವರಿಗೆ ಸ್ವಲ್ಪ ಗೊತ್ತಲ್ಲಿ ಅಂತೇಳಿ ಹಿಂದಿಯಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಅನೇಕ ನಾಮಫಲಕಗಳನ್ನು ಅಳವಡಿಸಿರ್ತಾರೆ. ಹೋಟೆಲ್ ಮಾಲೀಕರಾಗಿರ್ಬೋದು, ಲಾಡ್ಜ್ ಮಾಲೀಕರಾಗಿರ್ಬೋದು. ಇದು ದತ್ತ ಮಹಾರಾಜ್ಗೆ ಹೋಗುವ ದಾರಿ. ಇದು ಸೀದಾ ಕಾಣ್ತಿದೆ ಜನ, ಅಲ್ಲಿ ಜನ ಒಂದು ಜನ ಇರುವುದು ದತ್ತಾತ್ರೇಯ ದೇವಸ್ಥಾನದ ಮುಂದೆ. ನಾವು ಬೆಳೆ ಬೆಳಗ್ಗೆ ಹೋಗಿದ್ರಿಂದ ಜನಸಂದಣಿ ಕಮ್ಮಿ ಇತ್ತು. ಆರು ಗಂಟೆಗೆ ನಾನು ಕಲಬುರಗಿಯಿಂದ ಕಲಬುರಗಿಯಿಂದ ಬಿಟ್ಟಿದ್ದೆ ಸ್ನೇಹಿತರೆ. ಇಲ್ಲಿ ಎಂಟಕ್ಕೆ ರೀಚ್ ಆಗಿದ್ದೀನಿ ಗಣಾಪುರಕ್ಕೆ. ಇದು ದತ್ತ ಮಹಾರಾಜರ ದೇವಸ್ಥಾನ ನೀವು ನೋಡ್ತಿರುವುದು. ನೋಡಿ ಯಾವ ರೀತಿ ಒಂದು ಜಾತ್ರೆ ಇದೆ.
ನೋಡಿ ಸ್ನೇಹಿತರೆ, ಎಷ್ಟೊಂದು ಸುಂದರವಾಗಿದೆ ನಮ್ಮ ದತ್ತ ಮಹಾರಾಜರ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ಹಲವಾರು ರಾಜ್ಯಗಳಿಂದ, ದೇಶಗಳಿಂದ, ವಿದೇಶಗಳಿಂದ ಏನಪ್ಪ ಅಂತಂದ್ರೆ ಯಾತ್ರಿಕರು ಬರ್ತಾರೆ ಅಂತ ಹೇಳ್ಬೋದು. ಅಷ್ಟೊಂದು ಪ್ರಸಿದ್ಧ ನಮ್ಮ ದತ್ತ ಮಹಾರಾಜರ ದೇವಸ್ಥಾನ. ಇದು ನೋಡಿ, ಒಳಗಡೆ ದೇವಸ್ಥಾನದ ಎಂಟ್ರೆನ್ಸ್ ಯಾವ ರೀತಿಯಾಗಿದೆ. ಒಳಗಡೆ ವಿಡಿಯೋ ಮಾಡಲು ಬಿಟ್ಟಿಲ್ಲ ಸ್ನೇಹಿತರೆ, ಮೂರ್ತಿಯ ದೇವರ ಮೂರ್ತಿ ತೋರಿಸ್ಬೇಕಂದ್ರೆ ದಯವಿಟ್ಟು ಸಹಕರಿಸಿ. ಹೊರಗಿಂದ ಒಟ್ಟು ದೇವಸ್ಥಾನ ತೋರಿಸಿದ್ದೀನಿ. ಇದರ ಬಗ್ಗೆ ನಿಮ್ಮ ಒಂದು ಕಮೆಂಟನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಜನ ದತ್ತ ಮಹಾರಾಜನ ಗುಡಿಗೆ ಬಂದಿದ್ದಾರೆ. ಶ್ರದ್ಧಾಪೂರ್ವಕವಾಗಿ ನಾವು ಕೂಡ ಒಂದು ದೇವರಿಗೆ ನಮಸ್ಕರಿಸಿ ನೋಡಿ ಯಾತ್ರಿಕರು ಯಾವ ರೀತಿಯಾಗಿ ಪೂಜೆ ಮತ್ತು ಭಕ್ ದತ್ತನ ಒಂದು ನಾಮಸ್ಮರಣೆಯಲ್ಲಿ ತೊಡಗಿದ್ದಾರೆ. ಇಲ್ಲಿ ಇನ್ನೂ ಒಂದು ವಿಶೇಷ ಇದೆ ಸ್ನೇಹಿತರೆ, ಇಲ್ಲಿ ಒಳಗಡೆ ಭಕ್ತಗಣಗಳ ಜೊತೆ ಶ್ವಾನಗಳ ಗಣ ಕೂಡ ಇದೆ. ಅವುಗಳು ಕೂಡ ದತ್ತ ಮಹಾರಾಜನ ಒಂದು ಸೇವೆಯಲ್ಲಿ ತೊಡಗಿದ್ದಾವೆ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಏನಪ್ಪ ಅಂತಂದ್ರೆ ನೋಡಿ ಸ್ನೇಹಿತರೆ ಯಾವ ರೀತಿಯಾಗಿದೆ. ಒಳಗಡೆ ನಾಯಿ ಶ್ವಾನಗಳು ಏನಪ್ಪ ಅಂತಂದ್ರೆ ತುಂಬಾ ಸುಂದರವಾಗಿ ಅವುಗಳಿಗೆ ಪ್ರಸಾದವನ್ನು ಕೊಡ್ತಾರೆ ಸ್ನೇಹಿತರೆ. ಜನರು ಅವುಗಳಿಗೇನು ಮಾಡೋದಿಲ್ಲ, ಸಾರ್ವಜನಿಕರು ಭಕ್ತರು. ಒಳಗಡೆ ಸ್ವಾತಂತ್ರ್ಯ ಇದೆ ಸ್ನೇಹಿತರೆ. ಶ್ವಾನಗಳಿಗೆ ದೇವಸ್ಥಾನದಲ್ಲಿ ಫುಲ್ ತಿರುಗಾಡೋಕ್ಕೆ ಸ್ವಾತಂತ್ರ್ಯ ಇದೆ ಅವಕ್ಕೆ. ದತ್ತ ಮಹಾರಾಜನಿಗೆ ಇಷ್ಟವಾದ ಪ್ರಾಣಿ ಅಂತ ಅನ್ಸುತ್ತೆ ಶ್ವಾನ. ದತ್ತನ ಒಂದು ಚಿತ್ರದಲ್ಲಿ ನೋಡಿದ್ರೆ ನಾಯಿ ಶ್ವಾನಗಳು ಸಾಕಷ್ಟು ಇರ್ತವೆ. ಅದು ಅವರಿಗೆ ಇಷ್ಟ ಅಂತ ಇರುತ್ತೆ, ಅದಕ್ಕೆ ಅವುಗಳು ದೇವಸ್ಥಾನದಲ್ಲಿ ಪ್ರವೇಶ ಇದೆ. ಶ್ರೀ ದತ್ತ ಮಹಾರಾಜರು ಮೂರು ಅವತಾರಗಳಲ್ಲಿ ಬ್ರಹ್ಮ, ವಿಷ್ಣು, ಶಿವದ ಅವತಾರದಲ್ಲಿ ಇದ್ದಾರೆ ಸ್ನೇಹಿತರೆ. ಇವರ ಪತ್ನಿಯು ಕೂಡ ಏನಪ್ಪಾ ಅಂತಂದ್ರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಅಂತ ಮೂರು ಅವತಾರಗಳನ್ನು ಜನ್ಮ ತಾಳಿದ್ದರು. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಈ ಒಂದು ದತ್ತ ಮಹಾರಾಜರ ದೇವಸ್ಥಾನ. ಎಲ್ಲ ಭಕ್ತಗಣ ದತ್ತನ ನಾಮಸ್ಮರಣೆಯಲ್ಲಿ ತೊಡಗಿದ್ದಾರೆ. ಅಭಿಷೇಕ ಹಾಲ್ ಅಂತ ನೋಡಿ ಸ್ನೇಹಿತರೆ, ಅದು ಇಲ್ಲಿ ಅಭಿಷೇಕ ನಡೆಯುತ್ತೆ.
ನೋಡಿ ಸ್ನೇಹಿತರೆ, ಶ್ವಾನಗಳು ಎಷ್ಟೊಂದು ಸ್ವಾತಂತ್ರ್ಯದಿಂದ ಓಡಾಡ್ತಿವೆ. ಅವುಗಳು ಏನು ಮಾಡಿದ್ರು ಯಾರು ಏನು ಮಾಡೋದಿಲ್ಲ, ಅವಕ್ಕೆ ಕಚ್ಚಲ್ಲ ಸ್ನೇಹಿತರೆ ಅವು. ಆದರೆ ಪ್ರಸಾದ ಕೈಯಲ್ಲಿರೋದು ತಿನ್ನೋದು ಈ ಥರ ಮಾಡ್ತವೆ. ತುಂಬ ಸೈಲೆಂಟಾಗಿ ಓಡಾಡ್ತಿರ್ತವೆ ನಾಯಿಗಳು. ಬೊಗಳೋದಾಗಲಿ ಕಚ್ಚೋದಾಗಲಿ ಯಾವುದೇ ರೀತಿಯಾಗಿ ಒಟ್ಟ ಮಾಡೋದಿಲ್ಲ ಸ್ನೇಹಿತರು. ಅದೊಂದು ಭಾಳ ಖುಷಿ ಆಯ್ತು ನಮಗೆ ನೋಡಿ.